ಕೈ ಹಾಕಿದರೆ ಕೈ ಹಾಕಿ ಇವತ್ತು ಎಲ್ಲ ಇಡೀ ಕೊಪ್ಪಳದ ಪ್ರಮುಖ ನಾಗರಿಕರನ್ನ ಕರೆದು ಪೂರ್ವ ಸಭೆ ಮಾಡೋಣ. ಆ ಮೂಲಕ ಈ ಒಂದು ಹೋರಾಟ ಯಶಸ್ಸನ್ನು ಕಾಣಬೇಕಾದ್ರೆ, ತಾರ್ಕಿಕ ಹಂತಕ್ಕೆ ಬರಬೇಕಾದ್ರೆ ಇದನ್ನ ಸರಿಯಾದ ರೀತಿಯಲ್ಲಿ ರೂಪುರೇಷೆ ಮಾಡಿಕೊಂಡು ಇವತ್ತು ಪೂರ್ವ ಕರೆದಿದ್ದಾರೆ. ಅದಕ್ಕೆಲ್ಲ ಇವತ್ತು ಸಾಕಷ್ಟು ಗ್ರಾಮದ ಪ್ರಮುಖರು ತಾವೆಲ್ಲ ಬಂದಿದ್ದೀರಿ. ನಾನು ಕೂಡ ಒಬ್ಬ ರಾಜಕೀಯ ವ್ಯಕ್ತಿಯಾಗಿ ಇವತ್ತು ಈ ಸಭೆಗೆ ನಾನು ಒಬ್ಬ ಸಾಮಾನ್ಯ ಕೊಪ್ಪಳದ ಜವಾಬ್ದಾರಿ ನಾಗರಿಕನಾಗಿ ಇವತ್ತು ನಾನು ಪಾಲ್ಗೊಂಡಿದ್ದೇನೆ. ನಾನು ರಾಜಕೀಯವಾಗಿ ಏನ್ ಕೆಲಸ ಮಾಡಬೇಕು ಆ ಕೆಲಸ ನಾನು ಈಗಾಗಲೇ ಮಾಡಿದ್ದೇನೆ. ಈ ವಿಚಾರವಾಗಿ ನಾನು ಈಗಾಗಲೇ ಸನ್ಮಾನ್ಯ ಕೇಂದ್ರ ಸಚಿವರಾದಂಥ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾದಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ಒಂದು ಪತ್ರವನ್ನು ಕೊಟ್ಟಿದ್ದೇನೆ. ಈಗ 3 ತಿಂಗಳಿಗೆ ಪತ್ರ ಕೊಟ್ಟಿದ್ದೆ. ಕೊಪ್ಪಳದಲ್ಲಿ ಅಕ್ರಮವಾಗಿ ಇವತ್ತು ಕಾರ್ಖಾನೆಗಳು ಯಾವ ತರ ಕೆಲಸ ಮಾಡ್ತಾ ಇದೆ ಅಂತ ಎಳೆ ಎಳೆಗೆ ಎಳೆ ಎಳೆಗೆ ಬಿಚ್ಚಿಟ್ಟು ಸುಮಾರು 25 ಅಂಶಗಳನ್ನು ಹಾಕಿ ನಾವು ಕೊಟ್ಟಿದ್ದೆ. ಇವತ್ತು ಕೊಪ್ಪಳದಕ್ಕಂಥ ಫ್ಯಾಕ್ಟರಿ ಓನರ್ಸ್ ಇವತ್ತು ಯಾವ ರೀತಿ ಗಾಬರಿ ಆಗಿದೆ ಅಂದ್ರೆ, ನಮ್ಗೆ ಕೊಪ್ಪಳದಲ್ಲಿ ಫ್ಯಾಕ್ಟರಿ ಹಾಕಿದ ನಂತರ ಇವತ್ತುವರೆಗೂ ಇಂತಹ ಪ್ರಶ್ನೆಗಳನ್ನು ಯಾರು ಕೇಳಿರಲಿಲ್ಲ ಅಂತ ಒಂದು ದಿಗ್ಭ್ರಮೆ ಆಗಿದ್ದಾರೆ. ಅದು ಈಗಾಗಲೇ ಸೆಂಟ್ರಲ್ ಗೌರ್ಮೆಂಟ್ ಇಂದ, ಸ್ಟೇಟ್ ಗೌರ್ಮೆಂಟ್ ಇಂದ ಮತ್ತು ಸ್ಥಳೀಯ ಒಂದು BSC ಅಧಿಕಾರಿಗಳಿಂದ ಈಗ ತನಿಖೆ ನಡೀತಾ ಇದೆ. ಆ ತನಿಖೆಗೆ ಒಂದು ತಾರ್ಕಿಕ ಅಂತ ಸಿಕ್ಕೇ ಸಿಗುತ್ತೆ ಅಂತ ನಾನು ನಂಬಿಕೊಂಡಿದ್ದೇನೆ. ಜೊತೆಗೆ ನಿನ್ನೆ ಕೂಡ ನಾನು MSPL ಕಾರ್ಖಾನೆಯ ವಿಸ್ತರಣೆಗೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ಚರ್ಚೆ ಮಾಡಿ ಸುಮಾರು 2 ಪುಟಗಳ ಒಂದು ಪತ್ರವನ್ನು ಬರೆದು ಅವರಿಗೆ ನಾನು ಮನವರಿಕೆ ಮಾಡಿದ್ದೇನೆ. ಕೊಪ್ಪಳದ ಪರಿಸ್ಥಿತಿ ಯಾವ ರೀತಿ ಆಗುತ್ತೆ ವಿಸ್ತರಣೆ ಆದರೆ, ಇದನ್ನು ಯಾವುದೇ ಕಾರಣಕ್ಕೂ ವಿಸ್ತರಣೆಗೆ ಬಿಡಬಾರದು ಅಂತ ನಾನು ಅವ್ರಿಗೆ ಕೇಳ್ಕೊಂಡಾಗ ಅವರಿಗೆ ಸನ್ಮಾನ್ಯ ಸಚಿವರಿಗೆ ಈಗಾಗಲೇ 2 ಬಾರಿ ಮುಖ್ಯಮಂತ್ರಿ ಅಂತವರು ಅನುಭವಿಸ್ತರು, ಅವರಿಗೆ ಎಲ್ಲ ಒಂದು ಸಂಪೂರ್ಣ ಮಾಹಿತಿ ಇದೆ. ಚಂದ್ರಶೇಖರ್, ಯಾವುದೇ ಕಾರಣಕ್ಕೂ ನೀವು ಹೆದರ್ಕೋಬೇಡಿ, ನಾನು ಕೂಡ ಕೊಪ್ಪಳಕ್ಕೆ ಬರ್ತೇನೆ, ಕೊಪ್ಪಳ ಜನತೆಗೆ ಸಂವಾದ ಮಾಡೇ ಮಾಡ್ತೇನೆ. ಇವತ್ತು ನಿಮ್ಮ ಕೊಪ್ಪಳ ಜನತೆಗೆ ನಾನು ಸ್ಪಂದನೆ ಮಾಡ್ತಂತ ನಿನ್ನೆ ಕೂಡ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಹೀಗಾಗಿ ಈ ಒಂದು ವಿಚಾರವನ್ನು ಕೂಡ ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆತ್ಮೀಯ ಬಂಧುಗಳೇ, ಇವತ್ತು ಈ ಹೋರಾಟಕ್ಕೆ ತಾರ್ಕಿಕ ಅಂತ ಕಾಣಬೇಕು, ಯಶಸ್ಸು ಕಾಣಬೇಕಂತ ನಾನು ಒಂದು 2-3 ಸಲ ನಾನು ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವುದೇ ಒಂದು ಹೋರಾಟ ಪ್ರಾರಂಭ ಆಗ್ತವೆ, ಕೊನೆಗಾಣೋದು ಬಹಳಷ್ಟು ಅಪರೂಪ. ಯಾವುದೇ ಹೋರಾಟಗಳು ಯಶಸ್ಸು ಕಾಣಬೇಕಾದ್ರೆ ಅದಕ್ಕೆ ಮುಖ್ಯವಾಗಿ ಆ ಹೋರಾಟದ ಬಗ್ಗೆ ಸ್ಪಷ್ಟತೆ ಬೇಕಾಗ್ತದೆ. ಸ್ಪಷ್ಟತೆ ಅಂದ್ರೆ ನಮ್ಮ ಯಶಸ್ಸು ಕಾಣಬೇಕಾದ್ರೆ ನಮ್ಮ ರೂಪರೇಷೆ ಯಾವ ಥರ ಇರಬೇಕು, ಪಕ್ಷಾತೀತವಾಗಿ ಧರ್ಮಾತೀತವಾಗಿರ್ಬೇಕು, ಅದು ನಿರಂತರವಾಗಿ ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಮನೋಭಾವನೆ ಆ ಒಂದು ಹೋರಾಟಗಳಲ್ಲಿ ಬೇಕಾಗುತ್ತೆ. ಜೊತೆಗೆ ನಿರಂತರತೆ ಕೂಡ ಅಷ್ಟೇ ಮುಖ್ಯ, ಜೊತೆಗೆ ನಾಯಕತ್ವ ಕೂಡ ಬೇಕಾಗುತ್ತೆ. ಯಾಕಂದ್ರೆ ಇವತ್ತು ನಾವು ಬರ್ತೀವಿ, ಮಾತನಾಡ್ತೀವಿ, ನಮ್ಮ ಮನೆಗೆ ಹೋಗ್ತೀವಿ. ಆದ್ರೆ ಇದು ನಿರಂತರತೆಯನ್ನ ಕಾಯ್ದುಕೊಂಡು ಹೋರಾಟದಲ್ಲಿ ಯಶಸ್ಸು ಕಾಣಬೇಕಾದ್ರೆ ಇವತ್ತು ನಾವು ನೋಡ್ತೇವೆ, ಯಾವುದೊಬ್ಬ ರಾಜಕೀಯ ಮುಖಂಡರನ್ನ ಒಳಗೊಂಡ್ರೆ ಇದಕ್ಕೆ ಖಂಡಿತವಾಗಿ ಯಶಸ್ಸು ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಜೊತೆಗೆ ಚಳುವಳಿಗಾರರು, ಹೋರಾಟಗಾರರು, ಸುಮಾರು ವಿದ್ಯಾವಂತರು ಇದನ್ನ ಹೋರಾಟ ಮುಂದುವರಿಸಬಹುದು. ಆದರೆ ಅವರು ಕೂಡ ಯಶಸ್ಸು ಕಾಣೋದು ಬಹಳಷ್ಟು ಕಷ್ಟದ ಕೆಲಸ ಆಗುತ್ತೆ. ಇವತ್ತು ಈಗಾಗಲೇ ದೇಶದಲ್ಲಿ ಸಾಕಷ್ಟು ಹೋರಾಟಗಳನ್ನು ನೋಡಿದ್ದೇವೆ. ಈಗಾಗಲೇ ನಮ್ಮ ಸೋಮರೆಡ್ಡಿಯವರು ತಮ್ಮ ಪ್ರಾಸ್ತಾವಿಕ ಮಾತುಗಳಲ್ಲಿ ಹೇಳಿದರು. ಇವತ್ತು ವೆಸ್ಟ್ ಬೆಂಗಾಲ್ನ ಸಿಂಗೂರ್ ಎಂಬ ಒಂದು ಗ್ರಾಮದಲ್ಲಿ ಏನೊಂದು ಟಾಟಾ ನ್ಯಾನೋ ಕಾರಿಗೆ 2006ರಲ್ಲಿ ಅನುಮತಿ ಕೊಟ್ಟಿತ್ತು. ಆ ಅನುಮತಿಯನ್ನ ಒಮ್ಮೆ ಸರ್ಕಾರ ಅನುಮತಿ ಕೊಟ್ಟರೆ ಸರ್ಕಾರಕ್ಕೆ ಮತ್ತೆ ವಾಪಸ್ ತಗೊಳ್ಳೋಕೆ ಅಧಿಕಾರ ಇಲ್ಲ. ಅನುಮತಿ ಕೊಟ್ಟರೆ ಮುಗೀತು, ಮತ್ತೆ ಸರ್ಕಾರಕ್ಕೆ ಅದ್ ವಾಪಸ್ ತಗೊಳ್ಳೋಕೆ ಅಧಿಕಾರ ಇಲ್ಲ. ಅದು ಮತ್ತೆ ಏನಾದ್ರು ಕೂಡ ಕೋರ್ಟ್ ಮೂಲಕ, ಕಾನೂನು ಮೂಲಕ ನಾವು ಅದನ್ನ ಬಗೆಹರಿಸಬೇಕಾಗತ್ತೆ. ಅಲ್ಲಿ ಪರಿಸ್ಥಿತಿ ನಮ್ಗೆ ಗೊತ್ತಿರ್ಬೋದು. ಆ ಹೋರಾಟ ಕೂಡ ತೀವ್ರಗೊಂಡಾಗ ಆ ಫ್ಯಾಕ್ಟ್ರಿ ಅಲ್ಲಿ ದೂಡ್ತು ಮತ್ತು ಸರ್ಕಾರ ಕೂಡ ಒಂದು ಕೋರ್ಟಿನ ತೀರ್ಪಿನಂತೆ 800 ಕೋಟಿ ದುಡ್ಡನ್ನು ಕೂಡ ಸರ್ಕಾರ ಕೊಟ್ಟು. ಇದೇ ರೀತಿಯಲ್ಲಿ ನಮ್ಮ ಪಕ್ಕದ ಗದಗ ಜಿಲ್ಲೆ ಲಕ್ಕೊಂಡಿದ್ದು ಕೂಡ ಫೋಕ್ಸೋ ಏನು ಕಾರ್ಖಾನೆ, ಅಂತಾರಾಷ್ಟ್ರೀಯ ಕಾರ್ಖಾನೆ ಬಂತು, ಅಲ್ಲಿ ಕೂಡ ಎಲ್ಲ ಮಠಾಧೀಶರು, ಸಾಕಷ್ಟು ಮುಖಂಡರು ಮುಂದಾಳತ್ವ ತಗೊಂಡು ಆ ಒಂದು ಹೋರಾಟ ಪ್ರಾರಂಭ ಮಾಡಿ 2 ವರ್ಷಕ್ಕೆ ಅದು ಒಂದು ನಿರಂತರ ಹೋರಾಟ ಯಶಸ್ವಿಯಾಯಿತು. ಇವತ್ತು ರೈತರ ಹೋರಾಟ ತಗೊಂಡ್ರಿ ಡೆಲ್ಲಿದು, ಇವತ್ತು ಮಹದಾಯಿ ಹೋರಾಟ ತಗೊಂಡ್ರಿ, ಈ ತರ ಸಾಕಷ್ಟು ಹೋರಾಟಗಳು. ಇದಕ್ಕೆ ಯಾವುದೇ ಒಂದು ನಿಗದಿತ ಸಮಯ ಇರೋದಿಲ್ಲ. 1 ವರ್ಷ, 2 ವರ್ಷ, 3 ವರ್ಷ ಆದ್ರೆ ಆಗ್ಬೋದು. ಆಗಲಿ, ನಾವೆಲ್ಲ ಹೋರಾಟ ಮಾಡೋಣ. ಇದಕ್ಕೆ ನನ್ನ ಒಂದು ಸಲಹೆ ಏನಂತ ಹೇಳಿದ್ರೆ, ಇವತ್ತು ಕೊಪ್ಪಳದಲ್ಲಿರ್ತಕ್ಕಂಥ ಎಲ್ಲ ಧರ್ಮಗಳು, ಯಾವುದೇ ಚರ್ಚು, ಮಸೀದಿ, ಮಂದಿರ ಯಾವುದೇ ಇರಬಹುದು, ಅಲ್ಲಿರ್ತಕ್ಕಂಥ ಮಠಾಧೀಶರು ಮತ್ತು ಮಠಾಧೀಶಗಳ ಮುಖ್ಯಸ್ಥರು ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡ್ರೆ ಇದು ಖಂಡಿತ ಯಶಸ್ಸು ಸಿಕ್ಕೇ ಸಿಗುತ್ತೆ ಎಂಬ ನನ್ನ ನಂಬಿಕೆ ಇದೆ. ಹಾಗಾಗಿ ನಾವು ಏನೇ ಮಾಡಿದ್ರು ಕೂಡ ಈ ಹೋರಾಟಕ್ಕೆ ಯಶಸ್ಸು ಬಹಳಷ್ಟು ಕಷ್ಟ. ಇವತ್ತು ಬಂಡವಾಳಶಾಹಿಗಳು ನಾವು ಎಲ್ಲಿವರೆಗೂ ಹೋದ್ರು ಕೂಡ ಅವರು ಒಂದು ಹಂತಕ್ಕೆ ಅವರು ಸುಪ್ರೀಂ ಕೋರ್ಟ್ ಕೂಡ ತಮ್ಮ ನ್ಯಾಯವನ್ನು ತಾವು ಬಿಡ್ತಾರೆ. ಹೀಗಾಗಿ ಅವರ ವಿರುದ್ಧ ನಾವು ಸಾಮಾನ್ಯ ಜನರು ಇವತ್ತು ಹೋರಾಟ ಮಾಡಿ ಯಶಸ್ಸು ಕಾಣೋದು ಕಷ್ಟ ಆಗುತ್ತೆ. ಹಾಗಾಗಿ ಕೊಪ್ಪಳ ಜಿಲ್ಲೆರ್ತಕ್ಕಂಥ ಎಲ್ಲ ಧರ್ಮದವರುಗಳು, ಮಠಾಧೀಶರು ಇದಕ್ಕೆ ಕೈ ಜೋಡಿಸಿದಾಗ ಈ ಒಂದು ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಇವತ್ತು ನಾನು ಕೂಡ ಈ ಹೋರಾಟದಲ್ಲಿ ಪಾಲ್ಗೊಳ್ತೇನೆ. ನಿಮ್ಮ ಯಾವುದೇ ಒಂದು ಧರಣಿ, ಸತ್ಯಾಗ್ರಹ, ಇನ್ನೊಂದು ಮುನ್ನೊಂದು ಏನೇ ಇದ್ರೂ ಕೂಡ ನಾನು ಪಾಲ್ಗೊಂಡು ತಮ್ಮ ಜೊತೆಗೆ ಇರ್ತೀನಿ ಅಂತ ಹೇಳ್ಕೊಂಡು, ಮತ್ತು ರಾಜಕೀಯವಾಗಿ ನಾವು ಕೂಡ ಬೇರೆ ಬೇರೆ ವೇದಿಕೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಏನು ಕೆಲಸ ಮಾಡೋ ಕೆಲಸ ಮಾಡ್ತು ಅಂತ ಹೇಳಿ ಈ ಒಂದು ಪೂರ್ವಸಭೆಗೆ ಬಂದಂತ ಎಲ್ಲರಿಗೂ ವಂದಿಸಿ, ಈ ಹೋರಾಟ ಯಶಸ್ವಿಯಾಗಲಿ, ಗವಿಸಿದ್ದೇಶ್ವರನ ಆಶೀರ್ವಾದ ಇರಲಿ ಅಂತ ಕೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ.